ಬೆಳಗಾವಿ ಜಿಲ್ಲೆಯ CHIKKODI ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತ ಚಿಕಲವಾಳ್ ಎಂಬ ಗ್ರಾಮದ ಜೈ ಸಹಕಾರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ರಾಮಾಪುರ ಶಾಖೆ Chikkalawal, register number DRBS 2912197677 ಇದರ ಅಡಿಯಲ್ಲಿ ಸ್ಥಾಪನೆಗೊಂಡ ನ್ಯಾಯಬೆಲೆ ಅಂಗಡಿಯಲ್ಲಿ 1 ಕೆಜಿ ಅಕ್ಕಿ ಕಡಿಮೆ ಕೊಡುವುದಲ್ಲದೆ 120 ರೂಪಾಯಿಯಂತೆ ಬರೋಬ್ಬರಿ ಒಬ್ಬೊಬ್ಬರಿಂದ ಹಣ ತೆಗೆದುಕೊಳ್ತಾರೆ. ಅದರ ಜೊತೆಗೆ ಒಂದು ನಿರ್ಮಾ ಸಾಬೂನು, ನಿರ್ಮಾ ಪೌಡರ್ ಹಾಗೂ ಚಹಾ ಪುಡಿಯನ್ನು ಕೊಡ್ತಾರೆ. ಹಾಗೂ ಈ ನ್ಯಾಯಬೆಲೆ ಅಂಗಡಿಯವರು ಈ ನ್ಯಾಯಬೆಲೆ ಅಂಗಡಿಯಿಂದ ಅಧಿಕಾರಿಗಳಿಗೆ ಎಷ್ಟು ಪರ್ಸೆಂಟೇಜ್ ಹೋಗ್ತದೆ ಅವರ ಪಾಲಿಗೆ? ಹಾಗಾದರೆ ಅಧಿಕಾರಿಗಳು ಲಂಚವೆಂಬ ಸಾಮ್ರಾಜ್ಯದಲ್ಲಿ ಮುಳುಗಿದ್ದಾರೆ ಎಂಬ ಪ್ರಶ್ನೆ ಜನರನ್ನು ಕಾಡ್ತಿದೆ. ಹೀಗೆ ಜನರಿಗೆ ಮೋಸ ಮಾಡುವುದು ಇವರ ಕೆಲಸನ? ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಳ್ತಾರಾ ಎಂದು ನೋಡುವ ಪರಿಸ್ಥಿತಿ ಎದುರಾಗಿದೆ.
पैसे दाखवा सर.
120 रुपये.
वरती जरा दाखवा, ಅದು वरती दाखवा. हां.
120 रुपये देतात तुम्ही?
हा, 120.
120 देतात.
कोणचं गाव कोणचं?
चिखलवाड.
चिखलवाड.
जिल्हा?
जिल्हा बेळगाव.
तालुक?
तालुका CHIKKODI.
CHIKKODI. ओके, तुमचं नाव दादा?
विठ्ठल भैरू पवार.
भैरव पवार. ओके.
तुमच्याला एक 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 किलो कमी दिल ते बरोबर किलो नाही आता ते?
तुम्हाला 2 किलो कमी दिलता ना तुम्हाला?
आमचे दोन्हीचे.
एकच 2 किलो कमी दिला तुम्हाला.
ओके, कोणचं गाव ताई इथं?
चिखलवाड, चिखलवाड.
कोण तुमचं नाव काय?
माझं नाव संजीवनी प्रेम.
ओके ओके ओके, ठीक आहे. हां रे.
सुनीला पोते.
ಇದು ನ್ಯಾಯಬೆಲೆ ಅಂಗಡಿ.
तुमचं नाव काय? 1 किलो कमी द्यायला त्यांना.
1 ಕಿಲೋ 25 ಜನ ಕೊಡು, 25 ಕಿಲೋ ಆಗ್ಬೇಕಲ್ರಿ? ಹಾಂ, कोण आहे मला केव्हा तुम्ही 24 किलो, 1 किलो कमी दिले तुम्हाला. काय म्हटलं? वेस्टला त्याला संबंध नाही, तुम्ही विचारून घ्याला साहेब. तुम्हीच देता नाही? सेक्रेटरी कोण आहे? हां, तुम्हीच देता नाही ह्याला?
तुम्ही देता का? देणार तुम्हीच काय? 1 किलो कमी कोण फूड इन्स्पेक्टर ನಿಮ್ಗೆ ಫುಡ್ ಇನ್ಸ್ಪೆಕ್ಟರ್ ಕೊಡ್ತಾ ಹೇಳ್ಯಾರ 1 ಕೆಜಿ ಕಮ್ಮಿ.
दे म्हटलं तो. एक मिनिट सर, सर.
ಹಾಂ, ಯಾರು ಹೇಳ್ಯಾರ ನಿಮಗೆ? ಸರ, ಫುಡ್ ಇನ್ಸ್ಪೆಕ್ಟರ್ ಹೇಳ್ಯಾರ ಕೊಡಂತೆ 1 ಕೆಜಿ. ಹಾಂ, 1 ಕೆಜಿ ಕಮ್ಮಿ ಕೊಡತ್ತೆ ಹೇಳ್ಯಾರ.
ಹೇಳ್ಯಾರೇನು ಹೇಳ್ರಿ.
ಹೇಳಾರೋ ಇಲ್ಲೋ ಒಂದೇ.
ಹೇಳ್ಯಾರಂದ್ರೆ ಹೇಳ್ಯಾರಂದ್ರೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ಇಲ್ಲ.
ಜಗಳ ಹೇಳಿ, ಜ್ವರಸ್ಲಿ ಹೇಳ್ರಿ, ಏನಂದ್ರೆ?
ಹೇಳಿಲ್ಲ, ಹೇಳಿಲ್ಲ.
ಅವ್ರೇನು ಹೇಳಿಲ್ಲ ನಿಮ್ಗೆ 1 ಕೆಜಿ ಕಮ್ಮಿ ಕೊಡತ್ತೆ ಹೇಳಿ.
ಇದು ದುಡ್ಡು ಬರ್ತದೆ ಅಂತ ನಾವು.
ಅಲ್ಲ, ದುಡ್ಡು ಸಂಬಂಧ ಅಲ್ರಿ ಸರ್. ಅವ್ರು ಹೇಳಿ ಇಸ್ಕೋಬೇಕು ಸರ್.
ಇನ್ನೊಂದು ದುಡ್ಡು ಎದಕ್ಕೆ ಕೊಡ್ತೀರಿ ಸರ್?
ದುಡ್ಡು ತಗೊಳ್ರಿ, ದುಡ್ಡು ತಗೊಳ್ರಿ.
ಐತಿಲ್ಲ, ನಮ್ಮ ಕಡೆ ವಿಡಿಯೋ ಐತಿ, ಸಾಕ್ಷಿ.
ಸಾಕ್ಷಿ ಇಲ್ಲಾರ್ದೆ ಬರಲ್ರಿ ಸರ್. ನಿಮ್ಮ ಕಡೆ ಕಂಪ್ಲೇಂಟ್ ಆಗ್ಯಾವ, ನಮ್ಮ ಕಡೆ ಕಂಪ್ಲೇಂಟ್ ಇಲ್ಲಾರ್ದೆ ಬರಂಗಿಲ್ಲ ಇಲ್ಲಿ.
ಕಂಪ್ಲೇಂಟ್ ಬಂದ ಬಳಿಕ ನಾವು ಬಂದಿರ್ತೀವಿ ಇಲ್ಲಿ. ದುಡ್ಡು ತೋಡ್ತೀರಿ ಅದಕ್ಕೆ?
ದುಡ್ಡು ಹಾಕಿದ ದುಡ್ಡು ತಗೊಳ್ಳಿ.
ಹಾಂ.
ಇವು ಎದಕ್ಕೆ ನೀವು ಯಾಕೆ ಕೊಡಾಕ್ತೀರಿ ಇವು?
ಕೊಡೋತೆ ಯಾರನ್ರಿ ಅವನು?
ಯಾರು ತೋತೀರಿ, ಎಷ್ಟು ತೋತೀರಿ, ಎಷ್ಟು?
ಕೊಡೋತೆ ಯಾರನ್ರಿ ಸರ್?
ಸಾಹೇಬ್ರು ಹೇಳ್ಯಾರ ನಿಮಗೆ ಸಾಬೂನ್ ಪುಡಿ ಇವೆಲ್ಲ ಸಾಬೂನು ಕೊಡತ್ತೆ ಯಾರು ಇವೆಲ್ಲ
कुठं तयार रे?
ಹೇಳ್ಯಾರ ಸರ್ ಅವರು?
ಹೇಳಿಲ್ಲ.
ನಿಮ್ಮ ಲಾಭಕ್ಕೂ ನೀವು ತೊಗೊಂಡ್ರಿ. ಎಷ್ಟು ಕೊಡ್ತೀರಿ ಅವಕ್ಕೆ?
ಸರಿ, ಹಾಂ, ಓಕೆ, ಸರಿ.
ಸರ್, ಎಷ್ಟು ಕೊಡ್ತೀರಿ ಅದು ತೊಗೋತೀರಿ ದುಡ್ಡು?
एक तुम्हाला माहीत आहे साहेब?
ಏನೇನು?
माहिती आहे, खाली वेस्ट होते म्हणून कमी दिले.
हां हां महिना एवढंच येतात महिन्याला.
120ರೊಳಗೆ. ಏನೈತ್ರಿ?
दर महिना असंच.
दर महिना असं देतात नाही? कन्नड येत नाही का तुमचं? हां, ओके. तुमचं गाव कोणचं दादा?
इथले चिखलवाडचं. चिखलवाडचं.
चिखलवाडा. नाव काय तुमचं?
सचिन चव्हाण.
सचिन चव्हाण, ओके.
ನೋಡಿ ಹಾಕ್ತಾರೆ ನೋಡಿ.
आत्ता घालाल ते बघ साहेब, आत्ता घालाल साहेब. 1 किलो कमी द्यायला त्याने. असं द्याच नाही साहेब, तुम्ही चुकीत करायला लागला.
ಈಗ 1 ಕೆಜಿ ಕೊಟ್ಟಿರಲ್ಲ.